ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇಲ್ಲಿ ಏನು ಬಾಕ್ಸ್ ಟೈಪ್ ಇದೆಯಲ್ಲ, ಇದ್ರೊಳಗಡೆ ನಾನು ವಾಟರ್ ಫಿಲ್ಲಿಂಗ್ ಸ್ಟಿಚ್ಚನ್ನು ಯಾವ ರೀತಿ practice ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಫಸ್ಟು ಈ ವಿಡಿಯೋದಲ್ಲಿ ನಾನು ಇದ್ರ ಒಳಗಡೆ ಯಾವ ರೀತಿಯೆಲ್ಲ ನಾವು ಬರ್ಕೊಂಡು practice ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇದ್ರ ನಾವೇನು ಬರ್ದಿದ್ದೀವಲ್ಲ ಅದನ್ನು ನಾವು ಯಾವ ರೀತಿ ಫಿಲ್ಲಿಂಗ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಇದು ಬಾಕ್ಸ್ ಟೈಪಲ್ಲಿ ಬರೆದಿಟ್ಕೊಂಡಿದ್ದೀನಿ. ಜೊತೆಗೆ ನೋಡಿ, ಇಲ್ಲಿ ಎಮ್ ರೀತಿ ಬರಬೇಕು, ಪುನಃ ಅದು ಡಬ್ಲ್ಯೂ ರೀತಿ ಹೋಗಬೇಕು, ಪುನಃ ಎಮ್ ರೀತಿ ಬರಬೇಕು, ಡಬ್ಲ್ಯೂ ರೀತಿ ಹೋಗಬೇಕು, ಪುನಃ ಇಲ್ಲಿ ಬಂದು ಎಮ್, ಇದು ಡಬ್ಲ್ಯೂ, ಇದು ಎಮ್, ಡಬ್ಲ್ಯೂ, ಎಮ್ ರೀತಿ ಬರಬೇಕು, ಡಬ್ಲ್ಯೂ ರೀತಿ ಹೋಗಬೇಕು, ಪುನಃ ಇಲ್ಲಿಂದ ಎಮ್ ರೀತಿ ಬರಬೇಕು, ಕೆಳಗಡೆಯಿಂದ ಡಬ್ಲ್ಯೂ ರೀತಿ ಹೋಗ್ಬೇಕಾಗತ್ತೆ. ಇಲ್ಲೂ ಅಷ್ಟೇ ಒಂದು ಡಬ್ಲ್ಯೂ ಬರೆದ್ರೆ ಆಗತ್ತೆ ನೋಡಿ. ಇದು ಅರ್ಥ ಆಯ್ತಾ ಇದೆ ಅಂತ ಅಂದ್ಕೊತೀನಿ. ಈಗ ನೋಡಿ ತೋರಿಸ್ಕೊಡ್ತೀನಿ, ಪೆನ್ನಲ್ಲಿ ಬರ್ದು ತೋರಿಸ್ಕೊಡ್ತೀನಿ ನೋಡಿ. ಈಗ ಪೆನ್ನಲ್ಲೇ ಬರ್ದು ತೋರಿಸ್ತೀನಿ ನೋಡಿ. ಈಗ ನೋಡಿ, ಇದು ಕಾಣಿಸ್ತಾ ಇಲ್ಲ ಅಂತಂದರೆ ನಾನು ಪೆನ್ನಲ್ಲೇ ಬರೆದು ತೋರಿಸ್ತೀನಿ. ಈ ರೀತಿ ಫಸ್ಟು ಬಾಕ್ಸನ್ನು ಹಾಕೊಂಡು, ಬಾಕ್ಸೇ ಅಂತಲ್ಲ ಯಾವುದೇ ಡಿಸೈನ್ ಆದ್ರೂ ನೀವು ಹಾಕೋಬೋದು. ಹಾಕೊಂಡು ಇದಕ್ಕೆ ಯಾವ ರೀತಿ practice ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ನೋಡಿ. ಫಸ್ಟ್ ಇಲ್ಲಿ ಏನಿದೆ ನೋಡಿ, ಎಮ್ ರೀತಿ ಬರಬೇಕು, ಪುನಃ ಅದು ಡಬ್ಲ್ಯೂ ರೀತಿ ಹೋಗಬೇಕು, ಪುನಃ ಎಮ್ ರೀತಿ ಬರಬೇಕು, ಪುನಃ ಡಬ್ಲ್ಯೂ ರೀತಿ ಹೋಗಿ ನೋಡಿ ಈ ರೀತಿ ಕ್ರಾಸಲ್ಲೆಲ್ಲ ಬರಬೇಕಾಗತ್ತೆ. ಈ ರೀತಿ ಹೋಗಬೇಕು. ಇದನ್ನು ನೀವು ಫಸ್ಟು ಏನು ಮಾಡಬೇಕು, ಇದು ಯಾಕೆ ಹಿಂಗೆ ತೋರಿಸ್ತಾ ಇದ್ದೀರಾ ಅಂದರೆ, ಫಸ್ಟು ಇದು ನಿಮಗೆ practice ಆಗಿದೆ ಅಂತ ಆದರೆ ನೋಡಿ, ಇದು 80, ಇಲ್ಲಿ ಈ ರೀತಿ ಬಂದು, ಇಲ್ಲಿಂದ ಈ ರೀತಿ ಬಂದು ನೋಡಿ ಇಲ್ಲಿ ಬರಬೇಕಾಗತ್ತೆ. ಪುನಃ ಡಬ್ಲ್ಯೂ ರೀತಿ ಹೋಗಿ ಪುನಃ ಎಮ್ ರೀತಿ. ಇದೆಲ್ಲ ನೀವು ಕಲ್ತಿದ್ದೀವಿ ಅಂತಂದರೆ ಅದ್ರ ಮೇಲೆ ನಾವು ವರ್ಕನ್ನು ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ ನೋಡಿ. ಇಲ್ಲಿಂದ ಎಮ್ ಬಂತು, ಪುನಃ ಇಲ್ಲಿಂದ ಈ ರೀತಿ ಡಬ್ಲ್ಯೂ ಬರಬೇಕು, ಎಮ್ ಬರಬೇಕು, ಡಬ್ಲ್ಯೂ ಬರಬೇಕು. ಡಿಸೈನು ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ಫುಲ್ಲು ಇದು ನಮಗೆ ಜಾಗ ಇದಾಯ್ತಲ್ವಾ. ಈಗ ಹಿಂಗೆ ನೋಡಿ, ಇಲ್ಲಿಂದ ಬಂದು ಇದೇನಾಗತ್ತೆ ಅಂದರೆ, ತುಂಬ ಎಲ್ಲಿ ನೀವು ಡಿಸೈನ್ ಮಾಡಿ ಖಾಲಿ ಜಾಗ ಬಿಟ್ಟಿರ್ತೀವಿ ನೋಡಿ, ಆ ಡಿಸೈನಲ್ಲೆಲ್ಲ ಈ ಡಿಸೈನನ್ನು water filling stitch ನ್ನು ತುಂಬಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿರಿ. ಈಗ ಈ ರೀತಿ ಬರ್ಕೊಂಡಿದ್ದೀರಾ ಅಂತ ಆದಮೇಲೆ ಇದು ಈ ರೀತಿಯೇ ನೀವು ಸ್ಟಾರ್ಟಿಂಗಲ್ಲಿ ಈ ರೀತಿ ಬರ್ಕೊಂಡು practice ಮಾಡ್ಕೊಳ್ಳಿ. ನಾನು ಈಗಾಗಲೇ ನಿಮಗೆ ಇದು ಅರ್ಥ ಆಗಿಲ್ಲ ಅಂತಂದರೆ ಖಂಡಿತ ಬೇಸಿಕ್ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಇಲ್ಲ ಅದು ಚೆಕ್ ಮಾಡೋಕ್ಕಾಗಲ್ಲ ನಮ್ಗೆ ಇನ್ನೊಂದು ಸತಿ ಮಾಡಿ ತೋರಿಸಿ ಅಂದ್ರೂ ಅದನ್ನು ಮಾಡಿ ತೋರಿಸ್ತೀನಿ ನೋಡಿ.
ಈ ರೀತಿ ಬರೆದು ಬರೆದು ಎಷ್ಟು ನೀಟಾಗಿ ಬರೆದು ಬರೆದು practice ಮಾಡಿ, ತುಂಬಾ ಚೆನ್ನಾಗಿ ನೀವು ಈ ಡಿಸೈನನ್ನು ಮಾಡ್ಬೋದು. ನೋಡಿ ಇಲ್ಲಿ ನೋಡಿ, ಇದ್ರ ವಿಶೇಷ ಏನಂತಂದರೆ ಪುಟ್ ಪುಟಾಣಿ ಸ್ಟಿಚ್ಚನ್ನು ಹಾಕುವಂಥದ್ದು. ನೋಡಿ, ಪುಟಾಣಿಯಾಗಿ ಸ್ಟಿಚ್ಚನ್ನು ನಾವು ಹಾಕೊಂಡು ಹೋಗುವಂಥದ್ದಕ್ಕೆ water filling stitch ಅಂತೀವಿ. ವಾಟರ್ ಫಿಲ್ಲಿಂಗ್ ಅಂದರೆ ಎಲ್ಲಿ ಜಾಗ ಖಾಲಿ ಇದೆಯಲ್ಲ ಅಲ್ಲಿ ಫಿಲ್ ಮಾಡುವಂಥ ಸ್ಟಿಚ್ಗೆ ನಾವು water filling stitch ಅಂತ ಹೇಳ್ತೀವಿ. ಈ ರೀತಿ ನೀವು ಬರೆದು ಅದ್ರ ಮೇಲೆ ನೀವು ತಿದ್ದಿ ಮಾಡಿದ್ರೂ ಆಗತ್ತೆ ನೋಡಿ. ಇಲ್ಲ ಅಂತಂದರೆ ಪುನಃ ಪುನಃ ಒಂದು ಸ್ಲೇಟೇ ತಗೋಬೋದು, ಒಂದು ನಿಮಗೆ ನೋಟ್ಸ್ ಬುಕ್ ಇರುತ್ತೆ ನೋಡಿ, ಅದರಲ್ಲಿ ಈ ರೀತಿ ನೀವು ಟ್ರೈ ಮಾಡಿ. ಫಸ್ಟು ಇದನ್ನು ಬರೆದು ಟ್ರೈ ಮಾಡಿ, ನಂತರ ಇದಕ್ಕೆ ಇದು ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ನೀವೇ ನೋಡ್ತೀರಾ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಇದಿಷ್ಟನ್ನು ನೀವು ಒಂದೇ ವೀಡಿಯೋದಲ್ಲಿ ಎಲ್ಲ ತೋರಿಸಿದ್ರೆ ನೋಡಿಬಿಟ್ಟು ಸುಮ್ಮನಾಗ್ಬಿಡ್ತೀರಾ. ಈಗ ಇದಿಷ್ಟನ್ನೇ ನೀವು ಪ್ರಾಕ್ಟೀಸನ್ನು ಮಾಡ್ಕೋಬೇಕು. ನಾನು ಯಾವ ರೀತಿ ತಿದ್ದಿದ್ದೀನಲ್ಲ ನೋಡಿ, ನೋಡೋಕ್ಕೆ ನಿಮಗೆ ಈ ರೀತಿ ಕಾಣಿಸ್ಬೋದು. ಇದು ಫಿಲ್ಲಿಂಗ್ ಮಾಡಿದ್ಮೇಲಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಅದು ಯಾವ ರೀತಿ ಬರುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಅದು ಅತಿ ಮುಖ್ಯವಾಗಿ ನೋಡಬೇಕು, ಆ ಡಿಸೈನ್ ಯಾವ ರೀತಿ ಬಂದಿದೆ ಅಂತ. ಇದನ್ನು practice ಮಾಡಿ, ಖಂಡಿತವಾಗ್ಲೂ ನೀವು ಎಷ್ಟು practice ಮಾಡ್ತೀರಾ ಅಷ್ಟು ಚೆನ್ನಾಗಿ ನಿಮಗೆ ಇದು ಬರುತ್ತೆ. ಫಸ್ಟು ಬರೆದು ಬರೆದು practice ಮಾಡ್ದಂಗೆ ನಿಮಗೆ ಕೈ ಆಲ್ರೆಡಿ ಈಗಾಗಲೇ ನೀವು ಚೈನ್ ಸ್ಟಿಚ್ಚನ್ನು ಕಲ್ತಿರ್ತೀರ, ಕೈ ನಿಮಗೆ ಒಗ್ಗಿರುತ್ತೆ. ನೀವು ಇಲ್ಲಿ ಬರ್ದಂಗೆಲ್ಲ ನೀವು ವರ್ಕ್ ಮಾಡುವಾಗ ಆ ಫಿಲ್ಲಿಂಗ್ ಸ್ಟಿಚ್ಚನ್ನು ಹಾಕುವಾಗ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ರೀತಿಯೇ ನೀವು ಪ್ರಾಕ್ಟೀಸನ್ನು ಮಾಡ್ಕೊಂಡು ಬಂದರೆ ಮುಂದೆ ನಿಮಗೆ ಯಾವುದೇ ಡಿಸೈನ್ ಕೊಟ್ಟರು ಆರಾಮಾಗಿ ಮಾಡುವಷ್ಟು ನಿಮಗೆ ಕೆಪಾಸಿಟಿ ಬರುತ್ತೆ ಅಂತ ಹೇಳ್ತಾ, ಅದಕ್ಕೋಸ್ಕರನೇ ಇದನ್ನೇ ಒಂದು ವೀಡಿಯೋನ ನಾನು ಮಾಡಿದ್ದೀನಿ. ಇದರಲ್ಲಿ ಏನೆಲ್ಲ ಏನು ಅರ್ಥ ಆಗಿಲ್ಲ ಅಂದರೂ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದು ಏನು ಅರ್ಥ ಆಗಿಲ್ಲ ಅದನ್ನು ಖಂಡಿತವಾಗ್ಲೂ ನಾನು ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಖಂಡಿತ ಮಿಸ್ ಮಾಡದೆ ಮುಂದಿನ ವೀಡಿಯೋನ ನೋಡಿ. ಯಾಕೆಂದರೆ ಇದು ಯಾವ ರೀತಿ ಬರೆದಿದ್ದೀನಲ್ಲ ಆ ರೀತಿ ಬರೆದಿರುವಂಥ ಏನು ಫಿಲ್ಲಿಂಗ್ ಇದೆಯಲ್ಲ, ಫಿಲ್ಲಿಂಗ್ ಸ್ಟಿಚ್ಚನ್ನು ನಾನು ಹಾಕಿರ್ತೀನಿ. ಸುತ್ತ ಬಾರ್ಡರೆಲ್ಲ ರೆಡಿ ಮಾಡಿರ್ತೀನಿ. ಯಾವ ರೀತಿ ರೆಡಿ ಮಾಡಿದೆ ಅಂತ ನಾನು ಆ ವಿಡಿಯೋದಲ್ಲೇ ತೋರಿಸ್ಕೊಡ್ತೀನಿ. ಮಿಸ್ ಮಾಡ್ದಂತೆ ಸ್ಕಿಪ್ ಮಾಡ್ದಂತೆ ಕೊನೆವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತಾ, ಇದನ್ನಂತೂ ಒಂದು ದಿನಕ್ಕೆ 10 ಸತಿ practice ಮಾಡಿ. ಯಾಕೆಂದರೆ ನೀವು ಚೈನ್ ಸ್ಟಿಚ್ ಹಾಕ್ಬಿಟ್ಟು ಈಗಾಗಲೇ ನಾನು ತೋರಿಸ್ಕೊಟ್ಟಿರುವಂಥ ಬೀಡ್ ವರ್ಕನ್ನು ಮಾಡಿ ಅದ್ರ ಪಕ್ಕದಲ್ಲಿ ಈ ರೀತಿ ಬಾಕ್ಸ್ ಟೈಪ್ ಬಾಕ್ಸ್ ಟೈಪ್ ಅಂತ ನೋಡಿ. ಈಗ ಇದು ನೋಡಿ ನೆಕ್ ಲೈನ್ ಅನ್ಕೊಳ್ಳಿ, ಇಲ್ಲೊಂದು ಬಾಕ್ಸು ಇಲ್ಲೊಂದು ಬಾಕ್ಸ್ ಕೊಟ್ಬಿಟ್ಟು ನೀವು ಮಧ್ಯೆ ಒಂದು ಸ್ಟೋನ್ ಇಟ್ಬಿಟ್ಟು ಮಿಕ್ಕ ಜಾಗದ ಸ್ಟೋನ್ ಇಟ್ಟು ನೀವು ಬೀಡ್ ವರ್ಕನ್ನು ಮಾಡಿ ಮಧ್ಯೆ ಏನಿರುತ್ತೆ ಬಾಕ್ಸ್ ತುಂಬ ನೀವು ಫಿಲ್ಲಿಂಗನ್ನು ತುಂಬಿದ್ರೆ ನೀವು ಇದು ಬ್ರೈಡಲ್ ವರ್ಕು ಆ ರೀತಿ ಕಾಣಿಸುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡದಂತೆ ನಾವು ಒಂದು ಏನೋ ಹೇಳಿರ್ತೀವಿ ಅಂದರೆ ಖಂಡಿತ ಅದರಲ್ಲಿ ಒಂದು ವಿಷಯ ಇರುತ್ತೆ. ಅದನ್ನು practice ಮಾಡಿ ನಿಮಗೆ ಗೊತ್ತಾಗತ್ತೆ ಮುಂದಿನದ ಅದನ್ನು ಅಳವಡಿಸ್ಕೊಂಡಾಗ ಅದು ಎಷ್ಟು ನಿಮಗೆ ಹೆಲ್ಪ್ ಆಗತ್ತೆ ಅಂತೇಳಿ. ಈ ಸಣ್ಣ ಸಣ್ಣ ವಿಷಯನೆಲ್ಲ ಯಾರೂ ಅಷ್ಟು ಇದಾಗಿ ಹೇಳ್ಕೊಡಲ್ಲ. ಖಂಡಿತವಾಗ್ಲೂ ನಾನು ಖಂಡಿತವಾಗ್ಲೂ ಸಣ್ಣ ಸಣ್ಣ ವಿಷಯನೂ ಬಿಡದಂತೆ ನನಗೆ ಗೊತ್ತಿರುವಂಥದ್ದನ್ನೆಲ್ಲನೂ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಮಿಸ್ ಮಾಡ್ದಂತೆ ಕಲ್ತ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಆದಷ್ಟು ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಈ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.